ದಾರಿಯಲ್ಲಿ ಬಂದು ಭಾಳ ಸಂತೋಷ ಆಯಿತು. ಇಂಥ ಪ್ರಕೃತಿ, ಇಂಥ ದೇವಸ್ಥಾನ ನಾವು ನಮ್ಮ ಕೇದಾರಪೀಠ ನಾವು ನೋಡಿರಲಿಲ್ಲ. ಈಗ ನೋಡಿದ ಮೇಲೆ ಭಾಳ ಆನಂದ ಆಯ್ತು. ನಮ್ಮ ಕಡೆ ಊರ ಕಡೆ ಚಿಂತೆನೇ ಇಲ್ಲ. ಎಲ್ಲ ದರ್ಶನಗಳು, ಪಂಚಕೇದಾರ ದರ್ಶನಗಳನ್ನ ಮಾಡ್ದಂಗೆ ಆಗ್ತದೆ.
ದೊಡ್ಡ ವಿಶೇಷ.
ಏನು?
ಕುದುರೆ ಹೋಗಿದ್ದೇ ದೊಡ್ಡ ವಿಶೇಷ ಇಲ್ಲಿ.
ಹ್ಞೂ.
ಆಮೇಲೆ ಗಾಡಿಗೊಳಗೆ ಹೋಗಿದ್ದು ಒಂಥರ ಭಾಳ ಇದು, ಭಾಳ ಕಠಿಣ.
ಹ್ಞೂ.
ಹೀಗಾಗಿ ಏನೋ ಒಂಥರ ಎಲ್ಲ ಹೋಗಿ ಬಂದ್ವಿ.
ಒಂದು ನಮ್ಮ ಪುಣ್ಯ. ಆಮೇಲೆ ಇಲ್ಲಿ ಹುಟ್ಟು ಸಾವಿನ ಮಧ್ಯೆನೇ ಹೋರಾಟ ಮಾಡಿ ಬಂದಂಗೆ ಆಯ್ತು ಬುದ್ಧಿ, ಒಂದೇ ಮಾತಿಗೆ ಹೇಳುತ್ತೆ.
ಸ್ವರ್ಗಕ್ಕೆ ಬಂದಂಗೆ ಆಗಿದೆ. ಆ ಕಡೆ ನಮ್ಮ ಭಾಗದಲ್ಲಿದ್ದಲ್ಲಿ ನರಕ ಇದ್ದಂಗೆ ಇರುತ್ತೆ, ಈ ಕಡೆ ಬಂದ್ರೆ ಸ್ವರ್ಗ ಹೇಗಿದೆ ಅನ್ನೋದ್ರಲ್ಲಿ.
ಯಾಕೆ ನರಕ ಅನ್ಸತ್ತೆ ನಿಮ್ಮ ಭಾಗ?
ಆ ಕಡೆ ವಾತಾವರಣನೇ ಆಗಿದೆ ಬುದ್ಧಿ. ಈ ಕಡೆ ಪ್ರಕೃತಿ ಇದು ಆ ಇದ್ರಲ್ಲೆಲ್ಲ ಇದು ಮಾಡಿ ಸ್ವರ್ಗದಲ್ಲಿದ್ದೀವಿ ಅನ್ನೋದು.
ಈಶ್ವರ.
ಇದು ಇಲ್ಲಿ ಏನು ಅನ್ನಿಸ್ತು ಅಂದರೆ, ಇಲ್ಲಿ ಇಂಥ ಜನ ನಿಯತಿ ಒಂದು ದೇವಸ್ಥಾನ ತಗೋ ಒಬ್ರು ಭಿಕ್ಷುಕರು ಸಿಗ್ಲಿಲ್ಲಲ್ಲ ಅನ್ನೋ ಒಂದು ಭಾವನೆ ಆಗಿಬಿಡ್ತದೆ.
ಹೋ
ದೇವಸ್ಥಾನ ತಕ ಹೋದ್ರು ಹತ್ತು ಹದಿನೈದು ಜನ ಭಿಕ್ಷುಕರು ಇರ್ತಾರೆ.
ಹ್ಞೂ.
ಇಲ್ಲಿ ಇದ್ರು ಒಬ್ಬ ರಸ್ತೆಗಾಗಲಿ ಒಂದು ಇದ್ರಾಗಾಗಲಿ ಒಬ್ಬ ಭಿಕ್ಷುಕರು ಸಿಗಲಿಲ್ಲ. ಆಮೇಲೆ ಬೇರೆ ಇದು ಇದ್ರ ಅಂಗಡಿಗಳು ಸಿಗಲಿ ಕಾಣಲಿಲ್ಲ ನಮಗೆ.
ಬೇರೆ ಅಂಗಡಿಗಳಂದ್ರೆ?
ಏನು ಮಟನ್ ಅಂಗಡಿ ಇವೇನೋ ಅಂತಾರಲ್ಲ, ಕಡತೆ ಅಂಗಡಿಗಳು, ಅವ್ಯಾವು ಇಲ್ಲಿ ಕಾಣಲಿಲ್ಲಲ್ಲ ಅಂತ ಅದೇ ನನಗೇನೋ ಒಂಥರ ಖುಷಿ ಆಯ್ತು.
ಹ್ಞೂ ಹ್ಞೂ.
ಲೋಕಕ್ಕೆ ಬಂದಂಗಾಯ್ತು ಬುದ್ಧಿ. ದೇವರ ನಾಡಿನಲ್ಲಿ ಒಂದು ಒಳ್ಳೆಯ ಇದು ಕಾಣಿಸ್ತಾ.
ನಟ ನಾಗರಾಜ್ ಹೇಳಪ್ಪ.
ಪಂಚಕೇದಾರ ದರ್ಶನ ಒಳ್ಳೆ ರೀತಿಯಿಂದ ಆಯಿತು. ನನಗೆ ಒಂದು ಇಲ್ಲಿ ಅನುಭವ ಏನಾಯ್ತಂದ್ರೆ, ಇಲ್ಲಿ ನಾವು ಹಾಸ್ಪಿಟ್ಲೇ ನೋಡಲಿಲ್ಲ. ಅಂದರೆ ಇಲ್ಲಿ ಮನುಷ್ಯರ ಆರೋಗ್ಯ ಒಳ್ಳೆ ರೀತಿ ಇದೆ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಒಂದು ಹಾಸ್ಪಿಟ್ಲ್ ನೋಡಿಲ್ಲ ಬುದ್ಧಿ ನಾವು. ಯಾಕಂದ್ರೆ ನಮಗೆ ಅನುಭವ ಆಯ್ತು, ಇಲ್ಲಿ ನಾವು ಡೈಲಿ ಹಿಂಗೆ ಅಡ್ಡಾಡ್ತಿರ್ತಾರೆ, ನಮ್ಗೆ ಯಾಕೆ ಕಾಯಿಲೆ ಬರಲ್ಲ ಅನ್ನೋದು ಒಂದು ನಮಗೆ ಅನುಭವ.
ಸಂತೋಷದಲ್ಲಿ ಎಲ್ಲದೂ ಮರ್ತು ಬಿಟ್ಬಿಡ್ತೀವಿ.
ಹಂಗೆ.
ಏನು ಬೇಡ, ನಾವಿಲ್ಲೇ ಇದ್ದು ಜೀವನ ಮಾಡಬೇಕು ಅಂತ ನಮ್ಗೆ ಅನ್ಸಿತ್ತು.
ವೃಶ್ಚಿಕ.
ನೇಚರ್, ಗ್ರೀನ್ ಕಲರ್, ಆಮೇಲೆ ಸೌಂಡ್, ನೀರಿಂದು, ಪಕ್ಷಿದೆಲ್ಲ ಸೌಂಡ್ ಭಾಳ ಚೆನ್ನಾಗಿ, ಎಲ್ಲೋದ್ರೂ ಅದೇ ಸಿಗ್ತದೆ.
ಹ್ಞೂ. ಸ್ವರ್ಣಮ್ಮ.
ಎಲ್ಲ ದೇವಾನ ದೇವತೆಗಳು ಎಲ್ಲ ಇಲ್ಲೇ ಇದ್ದಾರೆ ಅನಿಸ್ತದೆ ಸ್ವಾಮಿ. ನೀರು, ಮರ, ಗಿಡ, ಒಂದು ಕಲ್ಲು ಬಳ್ಳಿಯಲ್ಲಿ ಪರಮಾತ್ಮ ಇದ್ದಾನೆ ಅಂತ ಅನಿಸ್ತೈತೆ.
ಅಷ್ಟು ಸುಲಭವಾಗಿ ದರ್ಶನ ಸಿಗೋಂಥದ್ದಲ್ಲ. ಕಷ್ಟಪಟ್ಟು ದೇವ್ರನ್ನ ನೆನೆಸ್ಕೊಂತಾನೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಹೆಣ್ಮಕ್ಳು ಸಿಲಿಂಡ್ರುಗಳು ಮತ್ತು ಅಕ್ಕಿ ಮೂಟೆಗಳನ್ನೆಲ್ಲ ಹೊತ್ಕೊಂಡು ಹೋಗ್ತಾರೆ. ಅವ್ರ ಮುಂದೆ ನಮ್ಮ ನಮ್ದೇನೂ ಇಲ್ಲ. ನಮ್ಮ ನಾವು ಕಷ್ಟದ ಮುಂದೆ ನಮ್ಮ ಕಷ್ಟ ಏನೇನೂ ಇಲ್ಲ.
ಅನ್ನೋದಷ್ಟು ಸುಲಭನೂ ಅಲ್ಲ, ದೇವ್ರ ಹತ್ರ ಹೋಗೋ ದಾರಿನೂ ಅಷ್ಟು ಸುಲಭ ಅಲ್ಲ ಗುರುಗಳೇ. ಅದು ಇವಾಗ ಗೊತ್ತಾಯ್ತು ನಮಗೆ ಈ ಪಂಚಕೇದಾರ ದರ್ಶನದಿಂದ.
ಹ್ಞೂ.
ಈ ಪ್ರಕೃತಿಯ ಮಡಿಲಲ್ಲಿ ತುಂಬ ಆನಂದವಾಗಿ ಸಮಯ ಕಳೀತಾ ಹೋಯ್ತು. ಹದಿನೈದು ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಈ ಗ್ರೀನ್ರಿ ಎಲ್ಲ ನೋಡಿದ್ರೆ ನಾವು ನಮ್ಮ ಮನೆ ಮುಂದೆ ಇನ್ನು ಮುಂದೆ ಗಿಡ ಮರಗಳನ್ನು ಹಾಕಬೇಕು, ಪರಿಸರನ ಬೆಳೆಸಬೇಕು ಅಂತ ಅನಿಸ್ತಾ ಇದೆ.
ಈ ಪಂಚಕೇದಾರೇಶ್ವರ ಅಂದ್ರೆ ನಮ್ಗೆ ಗೊತ್ತಿದ್ದೇ ಇಲ್ಲ ಬುದ್ಧಿ.
ಹ್ಞೂ.
ಈ ಬಂದು ಇಲ್ಲಿ ಪ್ರಕೃತಿ ಮತ್ತು ಆತನ ಒಂದು ನೇಚರ್ ನೋಡಿ ಅದು ಅನುಭವಿಸಿದರೆ ಮಾತ್ರ ಗೊತ್ತಿರ್ತೈತಿ ಇಲ್ಲಿ.
ಹ್ಞೂ
ಪಂಚ ಕೇದಾರೇಶ್ವರ ದೇವಸ್ಥಾನ ಒಂದು, ಕೇದಾರೇಶ್ವರದ್ದು ಪ್ರತಿಯೊಂದು ಬಹಳ ಸುಂದರವಾಗಿ ಅಮೋಘವಾಗಿ ಐತಿ.
ಇಲ್ಲೆಲ್ಲ ಕೆಮಿಕಲ್ ಬುದ್ಧಿ ಒಂದು ಎಲ್ಲ ಒಂಥರ ಆರ್ಗ್ಯಾನಿಕ್ ಟೈಪ್ ಎಲ್ಲ.
ಹ್ಞೂ ಹ್ಞೂ
ಈ ಗುಡ್ಡ ಬೆಟ್ಟಗಳಿಂದ ನೀರು ಬಂತು ಅಂತ ಅದೇ ಒಂದು ಮೆಡಿಷನ್ ಬುದ್ಧಿ ಇಲ್ಲಿ.
ಹ್ಞೂ
ಇನ್ನು ಹೇಳ್ಬೇಕಂತಂದ್ರೆ ಇಲ್ಲಿ ಆಸ್ಪತ್ರೆಗಳು ಇಲ್ಲ ಜಾಸ್ತಿ, ಮೆಡಿಕಲ್ ಶಾಪ್ ಎಲ್ಲ ಒಂದೊಂದು ನೋಡಿದ್ವಿ ಬುದ್ಧಿ.
ಹ್ಞೂ ಹ್ಞೂ
ಖುಷಿ ಆಗ್ತದೆ,
ಹ್ಞೂ
ಸಂತೋಷ ಅನಿಸ್ತದೆ, ತಂಪು ವಾತಾವರಣ ಇದೆ, ಏನೋ ಸಾರ್ಥಕತೆ ಜೀವನ ಅನ್ನಿಸ್ತದೆ.
ಹ್ಞೂ
ನಾವು ಇದು ಹೊಸ ಪ್ಲೇಸನ್ನು ನೋಡ್ಬೇಕಂತ ಭಾಳ ದಿವಸದಿಂದ ಆಸೆ ಇತ್ತು. ಇದು ಒಂದು ಈ ಹಿಮಾಲಯ ಪರ್ವತವಾದ್ದರಿಂದ ಇಲ್ಲಿ ಒಂದು ಕೇದಾರನಾಥ ಪೀಠ ಇರೋದ್ರಿಂದ, ಇದು ಪಂಚಪೀಠಗಳಲ್ಲಿ ಒಂದಾಗಿರುವುದರಿಂದ ಇದನ್ನು ನೋಡಬೇಕೆಂಬ ಆಸೆ ಇತ್ತು. ಅದನ್ನು ನಾವು ವೀಕ್ಷಣೆ ಮಾಡಿಬಿಟ್ಟು ನಮಗೆ ಬಹಳ ಸಂತೋಷ ಆಗಿದೆ ಅಂತ.
ಆಸಕ್ತಿ ಜಾಸ್ತಿ ಆಗಿದೆ ಸರ್. ಆಮೇಲೆ ನನ್ನಲ್ಲೇ ನನಗೆ ಏನೋ ಚೇಂಜಸ್ ಆದಂಗೆ ಆಗೈತಿ.
ಏನು ಅನಿಸುತ್ತೆ?
ಧರ್ಮದ ಬಗ್ಗೆ ತುಂಬ ಸಂತೋಷ ಐತಿ, ಆನಂದವಾಗೈತಿ ಸರ್.
ಎಷ್ಟು ಸಲ ಹೋಗಿ ಬಂದ್ರೂ ಏನೋ ಆಯಾಸ ಅನ್ಸಲ್ಲ ಬುದ್ಧಿ, ಒಂದು ಏನೋ ಒಂದು ದೊಡ್ಡ ಶಕ್ತಿ ಇದೆ ಅನ್ನಿಸ್ತಾ ಇದೆ.
ನಟರಾಜ್,
ಪ್ರಕೃತಿ ಸೌಂದರ್ಯ ನಾವು ಅಂದ್ಕೊಂಡಿಗಿಂತ ತುಂಬ ಚೆನ್ನಾಗಿದೆ. ಏನೋ ಒಂದು ಥರ ದೈವಿಕ ಶಕ್ತಿನೂ ನಮ್ಮಲ್ಲಿ ಬಂದ ಹಾಗೆ ಅನ್ನಿಸ್ತದೆ. ಎಲ್ಲಿ ನೋಡಿದ್ರು ನೀರು ನೀರು ನೀರು, ಹಾಗೂ ಇದು ನೀರಿನ ನಾಡು ಅಂತಲೇ ನಾವು ಹೇಳ್ಬೋದು.
ಈ ಇದನ್ನ ಈ ಸೊಬಗನ್ನು ನೋಡಿ ಭಾಳ ಖುಷಿಯಾಗಿದೆ. ಕಣ್ ತುಂಬಿಕೊಂಡು ಆಧ್ಯಾತ್ಮ ಆಧ್ಯಾತ್ಮಿಕ ಕಡೆ ಏನು ಒಲವು ಜಾಸ್ತಿ ಇದೆ.
ಅವುಗಳನ್ನು ಅಭಿಪ್ರಾಯಗಳನ್ನು ಅಂದಂದೇ ವ್ಯಕ್ತಪಡಿಸಿದ್ದೇವೆ ಈಗಾಗಲೇ. ಬಟ್ ಇದು ನಿಮ್ಮ ಸಂಕಲ್ಪ ಏನಿತ್ತು ಆ ನಿಟ್ಟಿನಾಗ ಇವ್ರದ್ದೆಲ್ಲರೂ ಸಹಯೋಗ ಮತ್ತು ನಾನು ಕಂಡಂಗೆ ಬಹುತೇಕ ಭಾಳಷ್ಟು ಯೋಗ ಮತ್ತು ಈ ಆಧ್ಯಾತ್ಮಿಕ ಶಿಬಿರಗಳನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅಲ್ಲಿಯ ಜನರ ವರ್ತನೆ ಮತ್ತು ಇಲ್ಲಿ ಇಷ್ಟು ಜನ ಯಾರಿಗೂ ಯಾರು ಪರಿಚಯ ಇರದಂಥ ಒಂದು ಸನ್ನಿವೇಶದಾಗ ಇವರೆಲ್ಲರ ನಡತೆ, ಮಾತು, ವರ್ತನೆಗಳನ್ನು ಎಲ್ಲೂ ಎಲ್ಲೂ ನನಗೆ ಒಂದೊಂದು ದೋಷಗಳು ಸಹಿತನೂ ಕಾಣ್ಬರಲಿಲ್ಲ. ಅದಂತೂ ಅತ್ಯಂತ ವಿಶೇಷವಾದ ಒಂದು ಅನುಭವ. ಯಾಕಂದರೆ ಭಾಳಷ್ಟು ಈ ಥರದ ಕಾರ್ಯಕ್ರಮಗಳಲ್ಲಿ ನಾನು ಆ ಆ ದೋಷಗಳನ್ನೆಲ್ಲ ನೋಡಿದ್ದು ಸಾಕಷ್ಟು ನನಗೆ ಅನುಭವ ಇತ್ತು. ಅದು ನನಗೆ ಅನುಭವ ಆಗಿದ್ದಿಲ್ಲಿ.
ಶಿವಣ್ಣ,
ಅಂತೂ ಐತಿ, ನೋಡೋಕೆ ಅವಕಾಶ ಇದ್ದಿಲ್ಲ. ಇವತ್ತು ಎಲ್ಲ ಅವಕಾಶ ಸಿಕ್ಕೈತಿ.
ಆರು ವರ್ಷದಿಂದ ಆಸೆ ಇತ್ತು. ಈ ಈ ದಿವಸ ನಮಗೆ ಈಡೇರಿದೆ. ಆ ಭಗವಂತನ ಕೃಪೆ ಈ ದೇವಲೋಕದಲ್ಲಿದ್ದವನೋ ಅನ್ನೋ ಒಂದು ಅನುಭವ ಆಗಿದೆ.
ಈಶ್ವರ ನೋಡಿಲ್ಲ ಅಂಬೋದೊಂದು ಸಂಕಷ್ಟ ಇತ್ತು ನಮಗೆ. ಮಧ್ಯಮಹೇಶ್ವರ ಎಲ್ಲ ದೇವಸ್ಥಾನ ನೋಡಿ ನಮಗೆ ಫುಲ್ ಆನಂದ ಆಗ್ಬಿಟ್ಟಿದೆ.
ಅಂದ್ರೆ ಗುರುಗಳೇ, ಈ ಗಡ್ವಾಲಿಗಳೇನಾದ್ರಲ್ಲ ಅವರು ಬಹಳ ತುಂಬಾ ಆತ್ಮೀಯತೆಯಿಂದ ನೋಡ್ತಾರೆ ನಮ್ಮನ್ನ.
ಹ್ಞೂ
ಆ, ಪ್ರವಾಸಿಗರನ್ನ ದೇವ್ರ ತರ ಕಾಣ್ತಾರೆ. ಆಮೇಲೆ ಈ ಶ್ರೀಮಂತರಲ್ಲ, ದೊಡ್ಡ ದೊಡ್ಡ ಹೋಟ್ಲರ್ ಬಗ್ಗೆ ಹೇಳ್ತಿಲ್ಲ ನಾನು, ಚಿಕ್ಕ ಚಿಕ್ಕ ಹೋಟ್ಲಾರೇ ಇದಾರಲ್ಲ ಅವರಂತೂ ನಮ್ಮನ್ನ ಅತಿಥಿಗಳ ತರ, ಅಂದ್ರೆ ಮನೆಗೆ ಬಂದಾಗ ನಾವು ಯಾವ ತರ ಸತ್ಕಾರ ಮಾಡ್ತೀವೋ ಆ- ಆ ತರ ಸತ್ಕಾರ ಮಾಡ್ತಾರೆ.
ಹ್ಞೂ
ಆ, ಎಲ್ಲದನ್ನೂ ಕೂಡ ಬಿಸಿ ಬಿಸಿಯಾಗಿನೇ ಬಡಿಸ್ತಾರೆ. ಆ ಥರದ ವ್ಯವಸ್ಥೆನ ನಾವು ನೋಡಿಲ್ಲ ಎಲ್ಲೋ ಬೇರೆ ಕಡೆ ಪ್ರವಾಸಕ್ಕೆ ಹೋದಾಗ. ಎಲ್ಲೋ ಏನೋ ಮಾಡಿದ್ನ ನಮಗೆ ನೀಡಿ ಅವ್ರು ದುಡ್ಡು ಮಾಡೋ ವ್ಯವಸ್ಥೆನ ಮಾಡ್ಕೊಂಡಿರ್ತಾರೆ. ಇಲ್ಲಿರ್ತಕ್ಕಂಥ ಜನರು ಭಾಳ ಮುಗ್ಧರಿದ್ದಾರೆ, ಭಾಳ ಕಷ್ಟಪಟ್ಟು ದುಡಿತಾರೆ. ಆ, ಹಂಗಾಗಿ ಅವರು ಕೂಡ ದೇವ್ರಿಗೆ ಭಾಳ ಹತ್ರ ಇದ್ದಾರೆ. ಆಮೇಲೆ ಇದು ಆ, ಏನು ಉತ್ತರಾಖಂಡನ ನಾವು ದೇವಭೂಮಿ ಅಂತೇಳಿ ಕರಿತೀವಿ ಅಂತೇಳಿ, ಅಂದ್ರೆ ಒಂದೊಂದಕ್ಕೆ ಒಂದೊಂದು ಟ್ಯಾಗ್ ಲೈನ್ ಇಟ್ಟಿರ್ತಾರೆ. ಗಾಡ್ಸ್ ಓನ್ ಕಂಟ್ರಿ ಅಂತೇಳಿ ಕೇರಳಕ್ಕೆ ಹೆಂಗಿಟ್ಟಾರೋ ಹಂಗೆ ಅದು ಗಾಡ್ಸ್ ಓನ್ ಕಂಟ್ರಿ ಇತ್ತು ಹಿಂದೆ, ಅದು ಕೇರಳ ಈಗ ಇಲ್ಲ ಅಲ್ಲಿ. ಆದರೆ ಇದು ದೇವಭೂಮಿ ಅಂತೇಳಿ ಏನು ಕರೀತಾರೋ ಉತ್ತರಾಖಂಡಕ್ಕೆ, ಅದು ದೇವಭೂಮಿನೇ. ನಾವಿಲ್ಲಿ ಬಂದು ಇಲ್ಲಿ ನೆಲೆಸಿದ್ರೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಒಂದಿಷ್ಟು ದಿನ ಪ್ರವಾಸ ಮಾಡಿದ್ರೆ ನಮಗೆ ಅದು ಗೊತ್ತಾಗತ್ತೆ, ಆ, ದೇವಭೂಮಿ ಅಂತೇಳಿ ಯಾಕೆ ಕರೀತಾರೆ ಅಂತೇಳಿ. ದೇವರು ಪ್ರತಿ ಕ್ಷಣನೂ ಕಾಣಿಸ್ತಾನೆ ಇಲ್ಲಿ. ಆಮೇಲೆ ನೀವು ಪ್ರತಿ ಒಂದು ಕ್ಷೇತ್ರಕ್ಕೆ ಹೋದಾಗ ಕೂಡ ನಿಮ್ಮ ಆ, ದೈಹಿಕ ಬಲದಿಂದಾನೇ ನೀವು ಮುಂದೆ ಸಾಗಲೇಬೇಕು ಅನಿವಾರ್ಯ. ಶಕ್ತಿ ಇಲ್ಲದೆ ಇದ್ರೆ ನೀವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ. ಹಂಗಂತ ಕೂಡ ಅಲ್ಲ, ಎಪ್ಪತ್ತು ವರ್ಷದ ಮುದುಕರು ಕೂಡ ನಡ್ಕೊಂಡು ಹೋಗ್ತಾರೆ, ಕೇದಾರ್ನಾಥ್ಗೆ ಹೋಗ್ತಾರೆ, ಮಧ್ಯಮಹೇಶ್ವರಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಆ, ಒಂದ್ ಕಡೆ ನೋಡಿದ್ರೆ ದೈಹಿಕ ಮೂರ್ ಮೆಟ್ಲತ್ತಲ್ಲ ಮನೆಗಿದ್ರೆ ಅಪ್ಸ್ಟೇರ್ಗೆ ಹೋಗಲ್ಲ, ಅಲ್ಲೆಲ್ಲ ಲಿಫ್ಟ್ ಹಾಕ್ಸ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಬಂದಾಗ ಹದಿನೆಂಟು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತೆರಡು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ನಡೀತಾರೆ. ಅಂದ್ರೆ ನೀವು ನಡೆಯುವಾಗನೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ದೈವ ದೈವ ಸಾಕ್ಷಾತ್ಕಾರ ಆಗುತ್ತೆ. ಆ, ದೈವ ಸಾಕ್ಷಾತ್ಕಾರ ಆಗ್ಬೇಕಂತಂದ್ರೆ ಇಲ್ಲಿಗೆ ಈ ನಾಡಿಗೆ ಬರ್ಬೇಕು. ಆ, ಆಮೇಲೆ ಇಲ್ಲಿ ಯಾಕೆ ಸಾಧು ಸಂತರೆಲ್ಲ ಯಾಕೆ ಬಂದು ಇಲ್ಲಿ ಅನುಷ್ಠಾನ ಮಾಡ್ತಾರೆ, ಅವ್ರು ಯಾಕೆ ಇಲ್ಲಿ ಉಳಿತಾರೆ ಅಂತೇಳಿ ಸುಮ್ಮನೆ ಪುಸ್ತಕದಲ್ಲಿ ಓದ್ತಿದ್ವಿ ಅಷ್ಟೇ. ಪುಸ್ತಕದಲ್ಲಿ ಓದೋದಕ್ಕಿಂತ ನಾವು ಇಲ್ಲಿ ನೇರವಾಗಿ ಬಂದು ನೋಡಿದ ಮೇಲೆ ಗೊತ್ತಾಗುತ್ತೆ ಯಾಕೆ ಇಲ್ಲಿ ಬಂದು ನೆಲೆಸ್ತಾರೆ ಅವರು, ಯಾಕೆ ಇಲ್ಲಿ ಅನುಷ್ಠಾನ ಮಾಡ್ತಾರೆ, ಇಲ್ಲಿ ಅನುಷ್ಠಾನ ಮಾಡಿ ಮತ್ತೆ ಪುನಃ ಜನರ ಹತ್ರ ಬಂದು ಯಾಕೆ ನಮಗೆ ಆ, ಮಾರ್ಗದರ್ಶನ ಮಾಡ್ತಾರೆ ಅಂತೇಳಿ.
ಹ್ಞೂ
ಹಂಗಾಗಿ ಒಂದು ವಿಶೇಷ ಅನುಭವ ಗುರುಗಳೇ. ನಾವು ಸಾವಿರ ಪ್ರವಾಸ ಮಾಡಿರ್ಬೋದು, ಆದರೆ ಈ ಪ್ರವಾಸದ ಅನುಭವ ಮಾತ್ರ ವಿಶೇಷ.
ಹ್ಞೂ
ಆ, ಕೆಲವರಿಗೆ ಕೇದಾರ್ನಾಥನ ದರ್ಶನ ಆಗಿಲ್ಲ ಅಂತೆ, ಮೂರ್ ಮೂರು ದಿನ ನಾಲ್ಕು ನಾಲ್ಕು ದಿನ ಅವರು ಸ್ಟ್ರಕ್ ಆಗ್ಯಾರ ಎಲ್ಲಿ ಬೇಕಲ್ಲೇ ಸಿಕ್ಕೊಂಡು. ನಾವು ಐದು ದಿನಕ್ಕೆ ಆಲ್ಮೋಸ್ಟ್ ಆಲ್ ಐದಾರು ಕ್ಷೇತ್ರಗಳನ್ನ ನೋಡಿದ್ವಿ. ಮಧ್ಯಮಹೇಶ್ವರ ನೋಡಿದ್ವಿ, ಕೇದಾರ್ನಾಥ್ ನೋಡಿದ್ವಿ, ತುಂಗನಾಥ್ ನೋಡಿದ್ವಿ, ರುದ್ರನಾಥ್ ಬಿಟ್ಟು ಆ, ಎಲ್ಲ ಪಂಚಕೇದಾರಗಳಲ್ಲಿ ಎಲ್ಲ ಆ, ಕ್ಷೇತ್ರಗಳ ದರ್ಶನ ಮಾಡಿದ್ವಿ. ರುದ್ರನಾಥ್ ಒಂದು ಬಾಕಿ ಉಳ್ಕಂತು. ಮುಂದೆ ಆ, ಗದ್ದಿಸ್ಥಾನ ನೋಡಿದ್ವಿ. ಆ, ಮುಂದೆ ಯಾವತ್ತಾದ್ರೂ ಅದನ್ನು ಅನುಕೂಲ ಮಾಡಿಕೊಟ್ರೆ ನೀವು ಅದನ್ನೊಂದು ದರ್ಶನ ಮಾಡ್ಬೇಕಂತೇಳಿ. ಮಧ್ಯಮಹೇಶ್ವರರು ಭೂಲೋಕದ ಸ್ವರ್ಗ ಅಂತ ಬೋರ್ಡ್ ಹಾಕಿದ್ರು ಅಲ್ಲಿ.
ಅದು ಹೋಗಿ ನೋಡಿದ ಮೇಲೆ ಬುಡಮಹೇಶ್ವರ ಮೇಲೆ ನೋಡಿದರೆ ಅದು ಮೂಲಕ ಸ್ವರ್ಗನೇ. ಅದನ್ನು ಅಲ್ಲಿ ಹೋಗಿ ಅನುಭವಿಸಿದವರಿಗೆ ಗೊತ್ತು. ಆದರೆ ನಾವು ಅಲ್ಲಿ ಹತ್ತಕ್ಕಾಗಲಿಲ್ಲ, ನಮಗೆ ಗೊತ್ತಿರಲಿಲ್ಲ ಅದು ಅಲ್ಲಿ ಅಷ್ಟು ಚೆನ್ನಾಗೈತೆ ಅಂತೇಳಿ. ನಾವು ಕೆಳಗೆ ಇದ್ವಿ ಮಧ್ಯಮಹೇಶ್ವರನಾಗೆ. ಮತ್ತೆ ಮುಂದೆ ಅವಕಾಶ ಸಿಕ್ಕರೆ ಮತ್ತೊಮ್ಮೆ ಬುಡಮಹೇಶ್ವರ ಕ್ಷೇತ್ರಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಬೋದು ಅಂತೇಳಿ. ಇದೆಲ್ಲದಕ್ಕೂ ಕಾರಣೀಕರ್ತರು ನೀವೇ. ಹಂಗಾಗಿ ನಿಮಗೆ ಮತ್ತೆ ಪುನಃ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಧನ್ಯವಾದಗಳು.
ಹಾಂ.
ನಮ್ಮ ಕಡೆ ಎಲ್ಲ ದುಡ್ಕೊಂಡು ತಿನ್ನೋರು ಭಾಳ ಸೋ ಸೋಮಾರಿತನದವ್ರು ಇದ್ದೀವೇನೋ ಅನಿಸ್ತಾ ಇತ್ತು.
ಹ್ಞೂ
ಇಲ್ಲಿ ಕುದುರೆಯವ್ರು ನೋಡಿದರೆ, ಈ ಒಂದು ಪಲ್ಲಕ್ಕಿ ಹೊತ್ಕೊಂಡು ಹೋಗೋರು ನೋಡಿದರೆ, ಬುಟ್ಟಿಲಿ ಹೊತ್ಕೊಂಡು ಹೋಗೋರು ನೋಡಿದರೆ ನನಗೆ ಭಾಳ ಶ್ರಮಜೀವಿಗಳಿದಾರೆ ಅನ್ನಿಸ್ತು. ಆಮೇಲೆ ಒಂದು ಮೋಸ ಯಾವುದೇ ಇಲ್ಲ ಬುದ್ಧಿ. ಹೆಣ್ಮಕ್ಳು ಯಾವ ಟೈಮಲ್ಲಾದರೂ ಓಡಾಡೋರು ನೋಡಿದಿಂದ ನನಗೆ ಭಾಳ ಖುಷಿ ಅನ್ನಿಸ್ತು.
ಹ್ಞೂ
ಅದು ಅದು ಬಿಟ್ಟರೆ ನಾವು ಮುಂದೆ ಮುಕ್ತಿ ಹೊಂದಿದ್ರೆ ಸ ಇದು ನೋಡ್ತೀವಲ್ಲ, ಈಗಂತೂ ಸ್ವರ್ಗ ನೋಡಿದ್ವಿ, ಸ್ವರ್ಗ.
ಹ್ಞೂ.